ಕೈವಾರ ದೈವಿ ಪುರುಷ ಹಾಗೂ ಪವಾಡ ಪುರುಷರಾದಂತಹ ಶ್ರೀ ಯೋಗಿ ನಾರಾಯಣ ತಾತಯ್ಯನವರ ಜನ್ಮಸ್ಥಳ ಈ ಪವಿತ್ರವಾದ ಕ್ಷೇತ್ರ ಕೈವಾರ. ಇಲ್ಲಿ ಅತ್ಯಂತ ಶಕ್ತಿಶಾಲಿಯಾದ ಬಾವಿ ಇದೆ. ಈ ಬಾವಿ ಹೇಗೆ ಉದ್ಭವ ಆಯಿತು ಅನ್ನೋದ್ರ ಬಗ್ಗೆ ನಾವು ತಿಳಿಯೋಣ. ತಾತಯ್ಯನವರು ಅಮರನಾರಾಯಣ ಸ್ವಾಮಿಯ ದಿನನಿತ್ಯದ ಆರಾಧನೆಗೆ ತುಳಸಿ ವನವನ್ನು ನಿರ್ಮಾಣ ಮಾಡೋಕ್ಕೆ ಸಂಕಲ್ಪ ಮಾಡ್ತಾರೆ. ಅನೇಕ ಜನರು ಉದಾರವಾಗಿ ದಾನವನ್ನು ಕೊಟ್ಟರೆ, ಕೆಲವರು ಸಾಲದ ರೂಪದಲ್ಲಿ ಹಣ ಕೊಟ್ಟು ಬಾವಿಯನ್ನು ತೋಡಲಿಕ್ಕೆ ಅನುವು ಮಾಡಿಕೊಡ್ತಾರೆ. ಈ ಹಣವನ್ನೆಲ್ಲ ಒಟ್ಟುಗೂಡಿಸಿ ಬಾವಿಯನ್ನು ತೋಡಿಸ್ತಾರೆ. ಆದರೆ ಬಾವಿಯಲ್ಲಿ ನೀರೇ ಬರಲಿಲ್ಲ. ಇದನ್ನು ನೋಡಿ ಭಕ್ತರೆಲ್ಲ ದಿಗ್ಭ್ರಾಂತರಾಗ್ತಾರೆ. ಇಷ್ಟೆಲ್ಲ ಖರ್ಚು ಮಾಡಿ, ಇಷ್ಟೆಲ್ಲ ವೆಚ್ಚವನ್ನು ಮಾಡಿ ಬಾವಿಯನ್ನು ತೋಡಿಸಿದ್ರೆ ಒಂದು ತೊಟ್ಟು ನೀರಿಲ್ವಲ್ಲ ಅಂತ ಚಿಂತೆ ಮಾಡ್ತಾ ಕುತ್ಕೊಂಡಿರ್ತಾರೆ. ಆಗ ತಾತಯ್ಯನವರು ಇದನ್ನು ನೋಡಿ ಬಾವಿಯ ದಡದ ಮೇಲೆ ಕುಳಿತುಕೊಂಡು ಗಂಗಾದೇವಿಯನ್ನ ಈ ರೀತಿಯಾಗಿ ಪ್ರಾರ್ಥನೆ ಮಾಡ್ತಾರೆ.
ఏమమ్మా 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 గంగా భవాని నిను నమ్మితి శంకరు రాణి. ఏమమ్మా గంగా భవాని నిను నమ్మితి శంకరు రాణి. కన్న తల్లివి కరుణ చూపవే కపటమెందుకు తలచీనావే. కన్న తల్లివి కరుణ చూపవే కపటమెందుకు తలచీనావే. సమ్మతమ్ముగారావే ఇచటకు సర్వకాలము నిండియుండవే. సమ్మతమ్ముగారావే ఇచటకు సర్వకాలము నిండియుండవే. ఏమమ్మా ఏమమ్మా ఏమమ్మ గంగా భవాని నిను నమ్మితి శంకరు రాణి. ఏమమ్మ గంగా భవాని. నా వల్ల నేరములేమి నా పాలి నారాయణ స్వామి. నా వల్ల నేరములేమి నా నారాయణ స్వామి పాద పూజకు తులసివనమిటు చేయలంచను, పాద పూజకు తులసివనమిటు చేయలంచను. అప్పు చేసితే బావి పనికై ఒప్పు జలమై వచ్చుటరదే, అప్పు చేసితే బావి పనికై ఒప్పు జలమై వచ్చుటరదే. ఏమమ్మా ఏమమ్మా ఏమమ్మా.
ಅಂದರೆ ಈ ಒಂದು ಹಾಡಿನ ಅರ್ಥ ಏನಪ್ಪ ಅಂತ ಹೇಳಿದ್ರೆ, ಏನಮ್ಮ ಗಂಗಾ ತಾಯಿ, ಶಂಕರನ ರಾಣಿ ನೀನು, ನಾನು ನಿನ್ನನ್ನೇ ನಂಬಿದ್ದೀನಿ, ನಮ್ಮನ್ನು ನೀನು ಹಡೆದ ತಾಯಿ, ಕರುಣೆ ತೋರಿಸಮ್ಮ, ನಮ್ಮ ಮೇಲೆ ಕಪಟವನ್ನ ಎಸಗಬೇಡ ತಾಯಿ, ದಯಮಾಡಿ ಇಲ್ಲಿಗೆ ಬಾರಮ್ಮ, ಸರ್ವಕಾಲಗಳಲ್ಲಿಯೂ ತುಂಬಿ ತುಳುಕಮ್ಮ ತಾಯಿ. ಅಮ್ಮ, ನನ್ನಿಂದ ಆದ ಅಪರಾಧ ಆದರೂ ಏನಮ್ಮ, ನನ್ನ ಪಾಲಿನ ಅಮರನಾರಾಯಣನ ಪಾದ ಪೂಜೆಗೆ ಅಂತ ತುಳಸೀವನ ನಿರ್ಮಿಸುವುದಕ್ಕೋಸ್ಕರ ಸಾಲ ಸೋಲ ಮಾಡಿ ಬಾವಿಯನ್ನ ತೆಗೆಸ್ತಿದ್ದೇನೆ, ದಯಮಾಡಿ ಬಾವಿಯಲ್ಲಿ ನೀನು ನೆಲೆಸಮ್ಮ ತಾಯಿ ಗಂಗಾ ಭವಾನಿ ಅಂತ ಪ್ರಾರ್ಥನೆ ಮಾಡಿದ ತತ್ಕ್ಷಣವೇ ಬಾವಿಯಲ್ಲಿ ನೀರು ಹಾಗೆ ಚಿಮ್ಮುತ್ತೆ. ಅಂದು ತಾತಯ್ಯನವರು ನಿರ್ಮಿಸಿದಂಥ ಬಾವಿಯಲ್ಲಿ ಈಗಲೂ ಸಹ ನೀರು ಸಮೃದ್ಧಿಯಿಂದ ತುಂಬಿ ಆಶ್ರಮ ಹಾಗೂ ಭಕ್ತಾದಿಗಳೆಲ್ಲರ ತೃಷೆಯನ್ನ ಹಿಂಗಿಸ್ತಿದೆ. ಈ ಸಾರಿ ನೀವು ಕೈವಾರ ಕ್ಷೇತ್ರಕ್ಕೆ ಭೇಟಿ ನೀಡಿದಾಗ ಈ ಘಟನೆಯನ್ನು ತಾವೆಲ್ಲರೂ ಸ್ಮರಿಸ್ಕೊಳ್ತೀರಾ ಅಂತ ನಾನು ಭಾವಿಸ್ತೇನೆ. ಎಲ್ಲರಿಗೂ ಧನ್ಯವಾದಗಳು.